ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲೇಜಿನ ಸ್ನೇಹಿತ ಸ್ಯಾಂಡಿ ಆ್ಯಂಡ್ ಅವರ ಧರ್ಮಪತ್ನಿಯವರು ವಸುಧಾ, ಇಬ್ಬರು ಫ್ರೆಂಡ್ಸೇ ನಮಗೆ, ಫ್ಯಾಮಿಲಿ ಫ್ರೆಂಡ್ಸ್ ಥರ. ಸೊ ಅವರ ಈ ಒಂದು ಹೊಸ ಹೆಜ್ಜೆಗೆ ನನ್ನ ಕಡೆಯಿಂದ ಶುಭಾಶಯ ಹೇಳೋಕೆ ನಾನು ಬಂದಿರೋದಷ್ಟೇ ಇಲ್ಲಿ. ನಟನಾಗಿ ನನಗೆ ಆ ಕಾನ್ಷಿಯಸ್ನೆಸ್ ಇರೋದು ಭಾಳ ಸಹಜ. ಅಂದರೆ ಚಲೋ ಬಟ್ಟೆ ಹಾಕಬೇಕು, ಸ್ಕಿನ್ ಚಲೋ ಹೊತ್ನಾಗ ಮೇಂಟೈನ್ ಮಾಡಬೇಕು, ಹೇರ್ ಮೇಂಟೈನ್ ಮಾಡಬೇಕು ಅಂತ. ಬಟ್ ಆ ಕಾನ್ಷಿಯಸ್ ಆ ಒಂದು ಏನೈತಲ್ಲ ಅದು ಅಭ್ಯಾಸ, ಅದು ಇತ್ತೀಚೆಗೆ ಎಲ್ರಿಗೂ ಐತಿ. ಅಂದರೆ ಎಸ್ಪೆಷಲಿ ಅರ್ಬನ್ ಸ್ಪೇಸ್ ಒಳಗಂದ್ರೆ ಭಾಳ ಜನಕ್ಕೆ ಐತಿ. ಆ್ಯಂಡ್ ರೂರಲ್ ಸ್ಪೇಸಿಂದ ಅರ್ಬನಿಗೆ ಬರೋರ್ಗು ಕೂಡ ಸ್ವಚ್ಛತೆ ಬಗ್ಗೆ ಎಲ್ಲರಿಗೂ ಗೊತ್ತಿರ್ತೈತಿ. ಅದ್ರ ಜೊತೆ ಜೊತೆಗೆ ತಮ್ಮನ್ನು ತಾವು ಚೆನ್ನಾಗಿ ದೈಹಿಕವಾಗಿ ಮಾನಸಿಕವಾಗಿ ಸಜ್ಜುಗೊಳಿಸ್ಕೊಂಡು ಚೆನ್ನಾಗಿ ಪ್ರೆಸೆಂಟ್ ಮಾಡ್ಕೊಳ್ಳುವಂಥ ಅಭ್ಯಾಸ ಎಲ್ಲರಿಗೂ ಶುರು ಆಗೈತಿ ಇವಾಗ. ಸೊ ಹೀಗಾಗಿ ಅಂಥ ಒಂದು ಮನಸ್ಥಿತಿ ಒಳಗೆ ಈ ಥರದ ಸರ್ವಿಸ್ ಪ್ರೊವೈಡರ್ಸ್ ಇರ್ತಾರಲ್ಲ, ಅವ್ರು ಭಾಳ ಮುಖ್ಯ ಆಕ್ಕಾರ. So I wish them good, ಚಲೋ ಆಗಲಿ.
You.
And ಒಳಗೆ ಬಂದ್ಗಳೇನ ಒಂದು ಒಳ್ಳೆ ವಾತಾವರಣ ಕ್ರಿಯೇಟ್ ಮಾಡ್ಯಾರ, ಆ್ಯಂಬಿಯನ್ಸ್ ಚಲೋ ಐತಿ. ಆ್ಯಂಡ್ ಇದು ಓಪನ್ ಹಾಕೋ ಮುಂಚೆ ನಾ ಬಂದಿದ್ದೆ ನಾನಿಲ್ಲಿ, ಸಿನ್ಸ್ ಸ್ನೇಹಿತರಾಗಿರೋದ್ರಿಂದ ನಾನು ಅದಕ್ಕೂ ಮುಂಚೆ ಬಂದಿದ್ದೆ. ಈ ಒಂದು ಸರ್ವಿಸ್ is also good. ಚಲೋ ಆಗಲಿ, ಒಳ್ಳೇದಾಗಲಿ. ಇನ್ನೊಂದು 100 ಅಂಗಡಿ ಅಂತ ಓಪನ್ ಮಾಡಲಿ, ಶಾಪ್ಗಳನ್ನ ಓಪನ್ ಮಾಡಲಿ, ಬ್ರಾಂಚಸ್ ಆಗಲಿ, ಫ್ರಾಂಚೈಸಿಗಳು ಇನ್ನೂ ದೊಡ್ಡದಾಗಿ ಬೆಳೀಲಿ, ಒಂದು ನ್ಯಾಷನಲ್ ಚೈನ್ ಆಗಲಿ. ಆಚೆ ಕಡೆಯಿಂದ ಬಂದು ಕರ್ನಾಟಕದಾಗ ಬೇರೆ ಬೇರೆ ನಾರ್ತಿಂದ ಬಂದವ್ರು ಇಲ್ಲಿ ಫ್ರಾಂಚೈಸಿನ ಓಪನ್ ಮಾಡ್ಯಾರ. ನಮ್ಮವರು ಬೇರೆ ಬೇರೆ ರಾಜ್ಯದಾಗ ಹೋಗಿ across India, across globe franchise ಬೆಳೆಯೋ ಥರ ಆಗಲಿ. All the best Boho Bliss and my friends.
Sir, ನೀವೆಷ್ಟು ಕೇರ್ ತಗೋತೀರಾ ಹೇರ್ಗೆ, ಸ್ಕಿನ್ಗೆ ಅಥವಾ ನಿಮ್ಮ ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಇವ್ರದ್ದು ಏನಾದರೂ ಇನ್ಪುಟ್ಸ್ ಇದೆಯಾ ನಿಮಗೆ?
Thank you.
ನಾನೇನು ಇನ್ಪುಟ್ಸ್ ಕೊಡೋದು, ನಮಗೂ ಆ ಕಾಳಜಿ ಇತ್ತೀಚೆಗೆ ಬೆಳ್ಕೊಂಬಂದಿರೋದು. ಮೊದಲು ರೊಕ್ಕ ಇರ್ತಿರ್ಲಿಲ್ಲಲ್ಲ, ಹಿಂಗಾಗಿ ಯಾರು ಚಲೋ ಇವಂಗೆ ಸ್ಯಾಂಡಿ ಗೊತ್ತಿರ್ತೈತಿ. ನಮ್ಗಿಬ್ಬರಿಗೂ ಕ್ಲೋಸ್ ಫ್ರೆಂಡ್ ಒಬ್ಬ ಅದಾನ ವಿಜಯ್ ಅಂತಂದು. ಫಸ್ಟ್ ನನ್ನ ಕಾರ್ ಇರಲಿಲ್ಲ, ಅವ್ನ ಕಾರ ಉಜ್ಜಾಡ್ತಿದ್ವಿ. ಆಮೇಲೆ ಇನ್ನೊಬ್ಬ ದೋಸ್ತಿದ್ದ ಬಸ್ಸು ಅಂತಿದ್ದ, ಅವ್ನ ಕಾರ್ಡ್ ಎಳೆದು ಚಲೋ ಚಲೋ ಶರ್ಟ್ ತೊಗೊಂಡ್ಬಿಡ್ತಿದ್ವಿ. ಈಗ ನಮ್ಮ ರೊಕ್ಕ ಬಂದಮೇಲೆ ಆ ಕಾಳಜಿ ನಮ್ಮ ಇನ್ನೂ ಜಾಸ್ತಿ ಆಗೈತೆ, ಈಗ ಶುರು ಆಗೈತೆ. ಆ್ಯಂಡ್ ಮುಂಚಿಂದನೂ ನಾನು ಸ್ವಲ್ಪ ಜಾಸ್ತಿ ಈ ಪರ್ಫಾರ್ಮಿಂಗ್ ಸ್ಕಿಲ್ಸ್ನ ಡೆವಲಪ್ ಮಾಡ್ಕೊಳ್ಳೋದ್ ಕಡೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ಜಾಸ್ತಿ. ಆಮೇಲೆ ಆಮೇಲೆ ಬರ್ತಾ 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 ನೀನು ಆ್ಯಕ್ಟರ್ ಇದೆಯೋ, ನೀನು ಚಂದ ಕಾಣಬೇಕು, ನೀನು ಸ್ವಲ್ಪ ಸ್ಕಿನ್ ಮೇಂಟೈನ್ ಮಾಡಬೇಕು, ಹೇರ್ಸ್ ಮೇಂಟೈನ್ ಮಾಡಬೇಕು, ಸ್ವಲ್ಪ ಬಟ್ಟೆ ಹಾಕ್ಬೇಕು ಅಂದಾಗ ಅದು ಸಪ್ರೇಟ್ ಮಾಡೋಕ್ಕಾಗಲ್ಲ. ನಾವಂದ್ರೆ ನಾವು ಎಷ್ಟು ಚಂದ ಆ್ಯಕ್ಟಿಂಗ್ನ ಕಲ್ಕೋತ ಹೋಗ್ತೀವಿ, ಅಷ್ಟು ಚಂದ ನಮ್ಮನ್ನು ನಾವು ಪ್ರೆಸೆಂಟ್ ಮಾಡೋದು ಕಲ್ತ್ಕೋಬೇಕು. ಸೊ ಹಿಂಗಾಗಿ ನಾನು ಇತ್ತೀಚೆಗೆ ಕಲ್ಕೊಂಬಂದೋಗಿದ್ದೀನಿ. ಅವ್ರು ನಂಗೆ ಸಜೆಸ್ಟ್ ಮಾಡ್ಬೇಕು, ಸರ್ ಹಿಂಗೆ ಬರ್ರಿ, ಇದನ್ನು ಈ ಟ್ರೀಟ್ಮೆಂಟ್ ತಗೋರಿ, ಸ್ಕಿನ್ಗೆ ಈ treatment. So they are best in it. ನಾನು ಅವ್ರಿಗೆ ಸಜೆಸ್ಟ್ ಮಾಡೋದಿಲ್ಲ, ಅವ್ರು ನಂಗೆ ಸಜೆಸ್ಟ್ ಮಾಡ್ತಾರೆ.
ಸರ್, ತುಂಬ ದಿನ ಆಯ್ತು ನೀವು ಲಾಂಗ್ ಬಿಯರ್ಡಲ್ಲೇ ಇದ್ರಿ.
ಹಾಂ,
ಇವಾಗ ಫುಲ್ ಕ್ಲೀನ್ ಶೇವ್ ಮಾಡಿದ್ರೆ ಸ್ವಲ್ಪ ಈ ಲುಕ್ ಬಗ್ಗೆ ಏನಾದರೂ ಸ್ವಲ್ಪ ಹೇಳ್ತೀರಾ ಅಂತ.
ಇದ್ದ ಅಂದ್ರೆ ಒಂದು ನೆಕ್ಸ್ಟ್ ಒಂದು ಸದರ ಬೆಟ್ ಹಾಕಿ ನಾನು ಇನ್ನೊಂದು ಮ್ಯಾಕ್ಸಿಮಮ್ 1-1.5 ತಿಂಗಳು ಈಗ ರೆಡಿ ಮಾಡ್ಕೊಳತ್ತೀವಿ. ಒಂದು ವಿಷಯ ಐತೆ ಪ್ರಸ್ತಾಪ ಮಾಡ್ಬೇಕು. ಸೊ ಒಂದು ಪ್ರಾಜೆಕ್ಟ್ ಮತ್ತು ಹೊಸ ಪ್ರಯತ್ನಕ್ಕೆ ಏನೋ ಕೈ ಹಾಕತ್ತೀವಿ. ಸೊ ಅದಕ್ಕೆ ಎರಡು ಲುಕ್ ಬರ್ತಿದ್ವು. ಆ ಲುಕ್ ಟೆಸ್ಟ್ ಸಲುವಾಗಿ, ಆ ಕ್ಯಾರೆಕ್ಟರ್ ಲುಕ್ ಟೆಸ್ಟ್ ಸಲುವಾಗಿ ಇದಕ್ಕೆ ಇನ್ನೂ ಕತ್ರಿ ಬಿದ್ದಿಲ್ಲ, ಇದಕ್ಕೆ ಕತ್ರಿ ಬಿದ್ದೈತಿ, ನೆಕ್ಸ್ಟು ಇದಕ್ಕೂ ಕತ್ರಿ ಬೀಳುತ್ತೋ ಗೊತ್ತಿಲ್ಲ. ಸೊ ಜಸ್ಟ್ ಟ್ರೈಯಿಂಗ್, ಆ ಸೂಟಬಿಲಿಟಿನ ಚೆಕ್ ಮಾಡತ್ತೀವಿ, ಕ್ಯಾರೆಕ್ಟರ್ಗೆ ಯಾವ್ದು ಹೊಂದುತ್ತ ಅಂತ ಅನ್ಕೊಂಡು ಅಷ್ಟೇ.
Yes.
ಈ ಲುಕ್ ಬಗ್ಗೆ ಅಷ್ಟೇ ಸ್ವಲ್ಪ.
Done. Thank you sir.
Thank you.